ನಿಮಿಷ ಹಾಗೆ ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸರಾಗ್ ಪೈರಸಿ ಮಾಡಿದ್ರೆ ನಮಗೂ ಒಂದು ಉಪಕಾರ ಆಗುತ್ತೆ ವಿಲ್ ಆಲ್ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ತಪ್ಪಿಸಿ ಹಾಕೊಂಡ್ರಿ ಇಲ್ಲ ಗೊತ್ತಾಗ ನಾನೇನು ಹೇಳಲ್ಲ ಯಾರು ಸುಮ್ಮನೆ ಆ ದಿನ ಫೋಟೋ ಯಾರು ಅಪ್ ಅಪ್ಲೋಡ್ ಮಾಡಿದ್ರೆ ಇವ್ ಬಿ ರಿಸ್ಕ್ ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಟ್ ಮಾಡಾಕಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನೂ ಇದೆ ಇದರಲ್ಲಿ ನಿಮ್ಗೆ ಹಾಕಿ ನೀವು ಅದರೊಳಗೆ ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಇದೆ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಮೊಬೈಲ್ ಅಲ್ಲಿ ಮೊಬೈಲಲ್ಲಿ ಅನ್ಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಯಾರೋ ಬರಸಿ ಮಾಡ್ತಾ ಇದಾರೆ ಯಾರ ರೀಲ್ಸ್ಗಳಲ್ಲಿ ಹಾಕ್ತಾ ಇದಾರೆ ಯಾಕಂದರೆ ಕನ್ನಡ ಸಿನಿಮಾ ನಾವು ಯಾವುದು ಬೇರೆ ಭಾಷೆಗೆ ಸಿನ್ಮಾ ಮಾಡಿ ನಾವು ಸ್ವಾಮಿ ನಮ್ಮ ಮಣ್ಣಿನ ಸಿನ್ಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಕೊಳ್ಳಿ ಯಾಕಂದ್ರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರಾ ಇಲ್ಲೇ ಓಡಾಡ್ತಾ ಇದ್ದೀರ ಸೊ ಮಣ್ಣಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ದಯ ದಯಮಾಡಿ ಬರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರೆ ಮಾಡೋರ್ಗೆ ದಯಮಾಡಿ ಪ್ಲೀಸ್ ಸಿಕ್ಕಾಕ್ಕೊಂಡ್ರೆ ಅವ್ರ ಹತ್ರ ಟಾಟಾ ಬೈ ಸಿ